ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದೀನಿ ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಅಟಲ್ ಬಿಹಾರಿ ವಾಜಪೇಯಿ ಸೆಂಟರ್ ಫಾರ್ ಡಿಸೆಬಿಲಿಟಿ ಸ್ಪೋರ್ಟ್ಸ್ ಗ್ವಾಲಿಯರ್ದಲ್ಲಿ ದಿನಾಂಕ 3ರಿಂದ 5ನೇ ಅಕ್ಟೋಬರ್ 2025ರವರೆಗೆ 2 ದಿನದ 3 ಅಂದರೆ 5ನೇ ತಾರೀಕಿನವರೆಗೆ ಏನು ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ತಂಡದ ಅದ್ಭುತ ಪ್ರದರ್ಶನದ ಮೂಲಕ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ತಮ್ಮ ಜೊತೆಗೆ ಪ್ರಸಾರ ಮಾಡಿ ತಮಗೂ ಅದು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅಟಲ್ ಬಿಹಾರಿ ವಾಜಪೇಯಿ ಸೆಂಟರ್ ಫಾರ್ ಡಿಸೆಬಿಲಿಟಿ ಸ್ಪೋರ್ಟ್ಸ್ ಗ್ವಾಲಿಯರ್ನಲ್ಲಿ ನಡೆಯುತ್ತಿರುವ ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಯಲ್ಲಿ ಪರಿಶ್ರಮ ಸಂಸ್ಥೆ ಕರ್ನಾಟಕ ವತಿಯಿಂದ ಸುಮಾರು 15 ಮಂದಿ ಆಟಗಾರರು ಭಾಗವಹಿಸಿದ್ದಾರೆ. ಲೆವೆಲ್ ಕರ್ನಾಟಕ ಸ್ಟೇಟ್ ಲೆವೆಲ್ ಪುರುಷರ ವೀಲ್ಚೇರ್ ರಗ್ಬಿ ಟೀಮ್ 7ನೇ ನ್ಯಾಷನಲ್ ವೀಲ್ಚೇರ್ ರಗ್ಬಿ ಚಾಂಪಿಯನ್ಶಿಪ್ ಕ್ರೀಡಾಕೂಟದಲ್ಲಿ ಈ ಕೆಳಕಂಡ 13 ಜನ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಒಂದನೇದು ಫಯಾಜ್ ಶೇಖ್, ರೋಹಿತ್ ಶಿವಾನಂದ್, ಬಿಲ್ಕೇರಿ ಶ್ರೀಕಾಂತ್ ದೇಸಾಯಿ ಮೂರನೇದವರು, ಕೃಷ್ಣಮೂರ್ತಿ TH ಜೊತೆಗೆ ನಾಲ್ಕನೇದವರು, ಐದನೇದವರು ಮಹಾಂತೇಶ್ ಹೊಂಗಲ್ ಮತ್ತು ಆರನೇದವರು ಜೈಭೀಮ್ ಮತ್ತು ಏಳನೇದವರು ಈರಣ್ಣ ಆರ್ ಹೊಂಡಪ್ಪನವರ್ ಮತ್ತು ಎಂಟನೇದು ಮಾರುತಿ ಕರಿಯಾವರ್ ಮತ್ತು ಒಂಬತ್ತನೇದು ಪ್ರಶಾಂತ್ ದಾದಾವರ್ ಮತ್ತು 10ನೇದು ಸಿದ್ಧಾರೂಢ್ ಕೊಪ್ಪತ್ ಇವರು ಮ್ಯಾನೇಜರು ಮತ್ತು ಸೂರಜ್ ದಮನೇಕರ್ ಇವರು ಕೋಚ್ ಆಗಿದ್ದಾರೆ ಮತ್ತು ವಿಠ್ಠಲ್ ಲಮಾಣಿ ಅಫಿಸಿಯಲ್ ಇವರು ಭಾಗವಹಿಸಿದ್ದಾರೆ ಮತ್ತು ಮಹಾಂತಯ್ಯ ಎಸ್ ಸ್ಥಾವರಮಠ ಇವರು ಅಫಿಷಿಯಲ್ ಆಗಿ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಹೀಗಾಗಿ ದಿವ್ಯಾಂಗ Para Wheelchair Rugby Association of ಕರ್ನಾಟಕದವರು ಈ ಒಂದು ತಂಡದವರ ಮಾಹಿತಿಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಇದಕ್ಕೆ ಮಾದೇಶ್ ಚಂದ್ರ ಇವರು ಅಧ್ಯಕ್ಷರಾಗಿದ್ದಾರೆ. DPWRAK ಅಂದ್ರೆ ದಿವ್ಯಾಂಗ Para Wheelchair Rugby Association of ಕರ್ನಾಟಕದ ಇವರು ಪ್ರೆಸಿಡೆಂಟ್ ಆಗಿದ್ದಾರೆ. ಇವರು ಕೊಟ್ಟ ಮಾಹಿತಿ ಪ್ರಕಾರ ನಾವು ಈಗಾಗಲೇ ಪ್ರಸಾರ ಮಾಡಿದ್ದೀವಿ. ಹಾಗಾಗಿ ಇದನ್ನು ತಾವು ಗಮನಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ.
ತಂಡದ ಕ್ಯಾಪ್ಟನ್ ಶ್ರೀ ಫಯಾಜ್ ಅವರು ನಾಯಕತ್ವದಲ್ಲಿ ಹಾಗೂ ಕೋಚ್ ಶ್ರೀ ಸಿರಾಜ್ ಸರ್ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ತಂಡವು ಶ್ರೇಷ್ಠ ಪ್ರದರ್ಶನ ನೀಡುತ್ತಿದೆ. ಪ್ರಥಮ ದಿನ ನಡೆದ ಎರಡು ಪಂದ್ಯಗಳಲ್ಲಿ ಮೊದಲ ಪಂದ್ಯದಲ್ಲಿ ಕರ್ನಾಟಕ ತಂಡವು ಒಡಿಶಾ ತಂಡದ ವಿರುದ್ಧ ಸೋಲಿನಲ್ಲೂ ಉತ್ತಮ ಹೋರಾಟ ಪ್ರದರ್ಶಿಸಿದ್ದು, ಎರಡನೇ ಪಂದ್ಯದಲ್ಲಿ ತೆಲಂಗಾಣ ತಂಡದ ವಿರುದ್ಧ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಈ ಒಂದು ವರದಿಯನ್ನು ಆಧರಿಸಿ, ಈ ಮಾಹಿತಿಯನ್ನು ಆಧರಿಸಿ ನಮ್ಮ ಮಾಧ್ಯಮದಲ್ಲಿ ಪ್ರಕಟ ಮಾಡ್ತಾ ಇದ್ದೀವಿ. ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಈ ವರದಿಯನ್ನು ಹಂಚಿಕೊಂಡವರು ಮಾಂತಯ್ಯ ಸ್ಥಾವರಮಠ್. ಇವರು URW ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರು ನಗರ ಬನಶಂಕರಿ ವಾರ್ಡ್ ನಂಬರ್ 180ರಲ್ಲಿ, ಅಂದರೆ ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ. ಅವರು ಈ ಒಂದು ಕ್ರೀಡಾಕೂಟದ ವರದಿಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ತಮಗೆಲ್ಲ ಪ್ರಸ್ತುತಪಡಿಸಿ ಪ್ರಸಾರ ಮಾಡಿದ್ದೇವೆ. ಈ ಒಂದು ಕ್ರೀಡಾಕೂಟದ ಮಾಹಿತಿಯನ್ನು ತಾವು ತಿಳಿದುಕೊಂಡು ಇನ್ನಿತರ ವಿಶೇಷ ಚೇತನ ಕ್ರೀಡಾಪಟುಗಳಿಗೆ ಹಂಚುವುದರ ಮೂಲಕ ಮತ್ತು ಇನ್ನಿತರ ವಿಶೇಷ ಚೇತನರಿಗೂ ಸಹಿತ ಈ ಒಂದು ವರದಿಯನ್ನು ಹಂಚುವುದರ ಮೂಲಕ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಜೊತೆಗೆ ಚಾನಲ್ ಜೊತೆಗೆ ತಮ್ಮ ಏನಾದರೂ ವಿಷಯಗಳಿದ್ದರೆ, ತಮ್ಮ ಕಾರ್ಯಕ್ರಮಗಳ ವರದಿಗಳು, ವಿಡಿಯೋಗಳು, ಫೋಟೋಗಳೇನಾದರೂ ಇದ್ದರೆ ನಮ್ಮ ಚಾನಲ್ ಕೊನೆಯಲ್ಲಿ ವಾಟ್ಸಪ್ ನಂಬರ್ ಕೊಡಲಾಗಿದೆ. ಆ ವಾಟ್ಸಪ್ ನಂಬರ್ಗೆ ಕಳಿಸಿ ತಮ್ಮ ಪರಿಚಯ ಎಲ್ಲ ಮಾಹಿತಿಯನ್ನು ಕಳಿಸಿದರೆ ನಾವು ಅದನ್ನು ಪ್ರಸಾರ ಮಾಡಿ ವಿಶೇಷ ಚೇತನರಿಗೆ ಇದರ ಬಗ್ಗೆ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡಲಾಗುವುದು. ಅದಕ್ಕಾಗಿ ಈ ಒಂದು ವರದಿಯನ್ನು ಕೊಟ್ಟಂಥ ಮಾಂತಯ್ಯ ಎಸ್ ತ್ರಾವರ್ಮಠ್, BBMP Banashankari ward number 180, ನಗರ ಪುನರ್ವಸತಿ ಕಾರ್ಯಕರ್ತರು, ಅವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
Karnataka team को मोटिवेशन करें। कर्नाटका टीम को।